ಗುಣಾಕಾರ ಲೆಕ್ಕ 458 ಗುಣಿಸು 32. ಮೊದಲಿಗೆ 2ರಿಂದ 8ಕ್ಕೊಮ್ಮೆ ಗುಣಿಸಿ, 2ರಿಂದ 5ಕ್ಕೊಮ್ಮೆ ಗುಣಿಸಿ, 2ರಿಂದ 4ಕ್ಕೆ ಗುಣಿಸಬೇಕು. ಮೊದಲಿಗೆ 2ರಿಂದ 8ಕ್ಕೆ ಗುಣಿಸಿ. 2 ಎಂಟ್ಲಿ ಎಷ್ಟು ನೋಡಿ, 2 ಎಂಟ್ಲಿ ಎಷ್ಟು? 16. 2 ಎಂಟ್ಲಿ 16. 16ರಲ್ಲಿ ಬಿಡಿ ಸ್ಥಾನದಲ್ಲಿರುವ 6ನ್ನು ಬರಿಬೇಕು. ಒಂದೇನಾಗ್ತದೆ? ಮುಂದಿನ ಸಂಖ್ಯೆಗೆ ಕ್ಯಾರಿ, 5ರ ಮೇಲೆ ಕ್ಯಾರಿ. 2ರಿಂದ 8ಕ್ಕೆ ಗುಣಿಸಿ ಆಯಿತು. ನಂತರ 5ಕ್ಕೆ ಗುಣಿಸಿ. 2 ಐದ್ಲಿ 10 ಕೂಡಿಸು 1 ಕ್ಯಾರಿ ಇದೆಯಲ್ಲ, ಎಷ್ಟಾಯಿತು? 11. 11ರಲ್ಲಿ ಬಿಡಿ ಸ್ಥಾನದಲ್ಲಿರುವಂಥದ್ದು 1ನ್ನು ಬರ್ಕೊಳ್ಳಿ. ಒಂದೇನಾಗ್ತದೆ? ಮುಂದಿನ ಸಂಖ್ಯೆಗೆ ಕ್ಯಾರಿ, ಅಂದರೆ 4ರ ಮೇಲೆ ಕ್ಯಾರಿ. 2 ಗುಣಿಸು 4 ಎಷ್ಟಾಯಿತು? 2 ನಾಲ್ಕಲಿ 8, 2 ನಾಲ್ಕಲಿ 8. ಇಲ್ಲಿ ಒಂದು ಕ್ಯಾರಿ ಇದೆಯಲ್ಲ, 8 ಕೂಡಿಸು 1 9. ಮುಗೀತು. 2ರಿಂದ ಗುಣಿಸಿ ಆಯಿತು ಎಲ್ಲ ಸಂಖ್ಯೆಗಳಿಗೆ. ನಂತರ 3ರಿಂದ 8ಕ್ಕೊಮ್ಮೆ ಗುಣಿಸಿ, 3ರಿಂದ 5ಕ್ಕೆ ಗುಣಿಸಿ, 3ರಿಂದ 4ಕ್ಕೆ ಗುಣಿಸಬೇಕು. 3 ಎಂಟ್ಲಿ ಎಷ್ಟು? 3 ಎಂಟ್ಲಿ 24. 24ರಲ್ಲಿ 4 ಬರಿಬೇಕು. ಬಿಡಿ ಸ್ಥಾನದಲ್ಲಿರುವಂಥದ್ದು ಎಲ್ಲಿ ಬರಿತೀರಾ? ಇಲ್ಲಿ ಒಂದು ಸ್ಥಾನವನ್ನು, ಬಿಡಿ ಸ್ಥಾನವನ್ನು ಬಿಟ್ಟು ಬರಿಬೇಕು. 4. 2 ಏನಾಗ್ತದೆ? ಇಲ್ಲಿ 5ರ ಮೇಲೆ ಕ್ಯಾರಿ. ಮೂರೈದ್ಲಿ 15. ಮೂರೈದ್ಲಿ ಎಷ್ಟು? 15. ಕ್ಯಾರಿ ಇದೆಯಲ್ಲ, ಎಷ್ಟು? 15 ಕೂಡಿಸು 2 17. 17ರಲ್ಲಿ 7 ಬರಿಬೇಕು. 1 ಏನಾಗ್ತದೆ? ಮುಂದಿನ ಸಂಖ್ಯೆಗೆ ಕ್ಯಾರಿ ಇಲ್ಲಿ. ನಂತರ 3 ಗುಣಿಸು 4, 3 ನಾಲ್ಕಲಿ ಎಷ್ಟು? 12. ಕ್ಯಾರಿ ಎಷ್ಟಿದೆ ಇಲ್ಲಿ? 1. 12 ಕೂಡಿಸು 1 13. ಈಗ ಪೂರ್ತಿಯಾಗಿ ಬರ್ಕೊಳ್ಳಿ 13. ಮುಂದೆ ಸಂಖ್ಯೆ ಇಲ್ಲಲ್ಲ, ಅದಕ್ಕೆ ಪೂರ್ತಿಯಾಗಿ ಬರ್ಕೊಂಡಿದ್ದೇನೆ. ಈಗ ಸಂಖ್ಯೆಗಳನ್ನು ಕೂಡಿಸಿ. 6, 4 ಕೂಡಿಸು 1 5, 9 ಕೂಡಿಸು 7 16. 16ರಲ್ಲಿ 6 ಬರ್ಕೊಂಡಿದ್ದೇನೆ, 1 ಕ್ಯಾರಿ. 1 ಕೂಡಿಸು 3 4, 1. ಎಷ್ಟು ಉತ್ತರ? 14,656.